ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತೀಯ ನೌಕಾಪಡೆಗೆ ಸೇರಿದ INS Rana ಮತ್ತು INS Jyoti ಹಡಗುಗಳು ಕೊಲಂಬೋಗೆ ಆಗಮಿಸಿದೆ. ಇವುಗಳು ಭಾರತ ಮತ್ತು ಶ್ರೀಲಂಕಾ ನೌಕಾಪಡೆಗಳ ದ್ವಿಪಕ್ಷೀಯ ಸಮುದ್ರ ಅಭ್ಯಾಸ ಸ್ಲಿನೆಕ್ಸ್ನಲ್ಲಿ ಪಾಲ್ಗೊಳ್ಳಲು ಬಂದಿವೆ. 2005ರಲ್ಲಿ ಆರಂಭಗೊಂಡ ಈ SLINEX Sri Lanka India Naval Exercises ಇತ್ತೀಚೆಗೆ ತನ್ನ 12ನೇ ಆವೃತ್ತಿಗೆ ಕಾಲಿಟ್ಟಿದೆ. ಆಗಸ್ಟ್ 14ರಿಂದ 18ರವರೆಗೆ ಎರಡು ಹಂತಗಳಲ್ಲಿ ಈ ಅಭ್ಯಾಸವು ನಡೆಯಲಿದೆ. ಆಗಸ್ಟ್ 14ರಿಂದ 16ರವರೆಗೆ ಕೊಲಂಬೊ ಬಂದರಿನಲ್ಲಿ ಹಾರ್ಬರ್ ಹಂತ, ಆಗಸ್ಟ್ 17ರಿಂದ 18ರವರೆಗೆ ಸಮುದ್ರದಲ್ಲಿ ಸೀ ಹಂತ. ಹಾರ್ಬರ್ ಹಂತದಲ್ಲಿ ವೃತ್ತಿಪರ ಸಂವಾದಗಳು, ತಜ್ಞರೊಂದಿಗೆ ಅನುಭವ ಹಂಚಿಕೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಯೋಗ ಸೆಷನ್ಗಳು ಮತ್ತು ಕ್ರೀಡಾ ಚಟುವಟಿಕೆಗಳು ನಡೆಯಲಿವೆ. ಇವು ಎರಡೂ ದೇಶಗಳ ನೌಕಾಪಡೆಗಳ ಸ್ನೇಹ ಬಾಂಧವ್ಯವನ್ನು ಇನ್ನಷ್ಟು ಬಲಪಡಿಸಲಿವೆ. ಸೀ ಹಂತದಲ್ಲಿ ಗನ್ ಶೂಟಿಂಗ್ ಅಭ್ಯಾಸ, ಸಂವಹನ ವಿಧಾನಗಳು, ನಾವಿಗೇಷನ್, ಸಮುದ್ರಯಾನ ತರಬೇತಿಗಳು, VBSS (Visit Board Search and Seizure) ಕಾರ್ಯಾಚರಣೆಗಳು ಮತ್ತು ಸಮುದ್ರದಲ್ಲೇ ಇಂಧನ ತುಂಬುವ ಕಾರ್ಯಗಳು ನಡೆಯಲಿವೆ. ಈ ಬಾರಿ ಶ್ರೀಲಂಕಾ ನೌಕಾಪಡೆಯಿಂದ SLNS ಗಜಬಾಹು ಮತ್ತು SLNS Vijayabahu advanced offshore patrol vessels ಭಾಗವಹಿಸುತ್ತದೆ. ಜೊತೆಗೆ ಸ್ಪೆಷಲ್ ಫೋರ್ಸ್ಗಳ ತಂಡಗಳು ಕೂಡ ಭಾಗಿಯಾಗಲಿವೆ. ಭಾರತದ MAHASAGAR (Mutual and Holistic Advancement for Security and Growth Across Regions) ನೀತಿಯಡಿ ಸಮುದ್ರ ಕ್ಷೇತ್ರದಲ್ಲಿ ಭಾರತ ಮತ್ತು ಶ್ರೀಲಂಕಾ ನಡುವಿನ ಸಹಕಾರವನ್ನು ಈ SLINEX ಅಭ್ಯಾಸ ಮತ್ತಷ್ಟು ಗಟ್ಟಿಗೊಳಿಸುತ್ತಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.